ನಮಸ್ಕಾರ. ನವರಾತ್ರಿಯ ನಂತರ ನೀವೆಲ್ಲರೂ ಚಾರ್ಜ್ ಅಪ್ ಆಗಿಬಿಟ್ಟಿರ್ತೀರ ಹುಣ್ಣಿಮೆ ದಿನ ಧ್ಯಾನ ಮಾಡೋಕ್ಕೆ ಅಂತ ನನಗೆ ಗೊತ್ತಿದೆ. ಪ್ರಪಂಚದ ಯಾವುದೇ ಮೂಲೆಗೆ ನಾನು ಇಷ್ಟು ವರ್ಷಗಳಿಂದ ಹೋಗ್ತಾ ಇದ್ದರೂ ನನ್ನ ಕೈಲಾದಷ್ಟು ನಾನು ಪ್ರಯತ್ನ ಮಾಡೇ ಮಾಡ್ತೀನಿ ಪ್ರಾಮಾಣಿಕವಾಗಿ. ಹುಣ್ಣಿಮೆ ದಿನದ ಧ್ಯಾನ ನಿಲ್ಲಬಾರ್ದು ಅಂತ ನಿಮಗೆ ಗೊತ್ತಿರುತ್ತೆ. ಬೇರೆ ಬೇರೆ ದೇಶಗಳಿಂದ, ಬೇರೆ ಬೇರೆ ಜಾಗಗಳಿಂದ ಹುಣ್ಣಿಮೆ ಧ್ಯಾನವನ್ನು ಮಿಸ್ ಮಾಡದೆ ನಾವು ಟೆಲಿಕಾಸ್ಟ್ ಮಾಡ್ತಾನೆ ಇದ್ದೀವಿ ಕಳೆದ 15 ವರ್ಷಗಳಿಂದ. ಈಗಲೂ ಕೂಡ ಬಿಯಾಂಡ್ ಮೆಡಿಸಿನ್ ಪುಸ್ತಕದ ಲಾಂಚಿಗೆ ಮತ್ತು ಬೇರೆ ಒಂದಷ್ಟು ಅಫಿಷಿಯಲ್ ಕೆಲಸಗಳಿಗೆ ನಾನು ಅಮೆರಿಕ ದೇಶಕ್ಕೆ ಬಂದಿದ್ದರೂ ಕೂಡ ಅಲ್ಲಿಂದಾನು ನನ್ನ ಈ ತಾಯ್ನಾಡಿನ ಒಂದು ಸಂಬಂಧವನ್ನು, ಹುಣ್ಣಿಮೆ ಧ್ಯಾನವನ್ನು ಬಿಡೋಕ್ಕಾಗದೆ ಅಮೆರಿಕಾಯಿಂದಾನೇ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಆ್ಯಂಡ್ ಯಾರೆಲ್ಲ ಫಸ್ಟ್ ಟೈಮ್ ಕೇಳ್ತಿದ್ದೀರಾ ಈ ಪುಸ್ತಕದ ಬಗ್ಗೆ, ಶಾರ್ಟ್ ವಿಡಿಯೋ ಮಾಡಿದ್ದೀನಿ, ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದೊಂದು 18 ಚಾಪ್ಟರ್ಸಿನ 108 ಸಬ್ ಟಾಪಿಕ್ಸ್ ಇರುವಂಥ ಪುಸ್ತಕ ಆಗಿದೆ ಬಿಯಾಂಡ್ ಮೆಡಿಸಿನ್. ನನ್ನ 15 ವರ್ಷದ ಎಕ್ಸ್ಪೀರಿಯನ್ಸನ್ನು ಒಂದು ವಾಲ್ಯೂಮ್ 1 ಥರ, because ಅದರಲ್ಲಿ ಸುಮಾರಿದೆ. ನಾನು ಪುಸ್ತಕದಲ್ಲಿ ಬರೀಬೇಕು ಅಂತಿರೋದು ಆಲ್ಮೋಸ್ಟ್ ನನ್ನ ಮೈಂಡಲ್ಲೇ ಒಂದು 12 ಪುಸ್ತಕದಷ್ಟು ಕಂಟೆಂಟ್ ಇವಾಗ ಸದ್ಯಕ್ಕಿದೆ. But yes, this is the first ever baby ಅಂತ ಹೇಳ್ಬೋದು. <laughs> ಸೊ ಅಫ್ಕೋರ್ಸ್ ನವೆಂಬರ್ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತೀವಲ್ಲ, ಆಗ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಒಂದು ಉಚಿತವಾದ ಮೆಗಾ ಲೈವ್ ಇವೆಂಟ್ ಆಫ್ಲೈನಲ್ಲಿ ಮಾಡಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಕನ್ನಡ ಬುಕ್ಕನ್ನು ರಿಲೀಸ್ ಮಾಡ್ತೀವಿ. ಟ್ರಾನ್ಸ್ಲೇಷನ್ಗೆ ಅದನ್ನು ಕಳಿಸ್ಕೊಡ್ತಾ ಇದ್ದೀವಿ. That is there, right? Well, ಇವತ್ತು ಬೇರೆಯವರಿಂದ ತೊಂದರೆ ಆಗುವಂಥ ಒಂದು ಹ್ಯೂಜ್ ಇಶ್ಯೂ ಬಗ್ಗೆ ಸುಮಾರು ಜನ ಹೇಳ್ತಾನೆ ಇರ್ತಾರೆ. ಸೊ ಶರತ್ನ ನವರಾತ್ರಿ ಆದಮೇಲೆ ಶರತ್ ಹುಣ್ಣಿಮೆಯ ದಿನ ಈ ಥರದೊಂದು ಕ್ಲೆನ್ಸಿಂಗ್ ಇದೆಯಲ್ಲ, ಅದರಲ್ಲಿ ಒಂದು deep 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 transformation shift ಆಗುತ್ತೆ. ಸೊ ಬೇರೆಯವರಿಂದ ತೊಗೊಂಡಿರೋ ನೆಗೆಟಿವಿಟಿನ ಯಾವ ಥರ ಸುಲಭವಾಗಿ ನಾವು ಅಟ್ಲೀಸ್ಟ್ ಅದನ್ನು ಹೀಲ್ ಮಾಡ್ಕೊಳ್ಳೋದ್ರ ಮೇಲೆ ವರ್ಕ್ ಮಾಡಬಹುದು, ಅದನ್ನು ಖಂಡಿತ ಇವತ್ತು ಗೈಡೆಡ್ ಮೆಡಿಟೇಷನ್, ವಿಶೇಷವಾದ ಗೈಡೆಡ್ ಮೆಡಿಟೇಷನ್ ನೋಡೋಣ. ಬಟ್ ಕಮೆಂಟ್ ಸೆಕ್ಷನಲ್ಲಿ ನೀವು ಏನನ್ನಿಸ್ತಾ ಇದೆ ನಿಮಗೆ ಈ ಬುಕ್ ಬಗ್ಗೆ? ಅಫ್ಕೋರ್ಸ್ ಇನ್ನೂ ಆರ್ಡರ್ ಮಾಡೋಕ್ಕೆ ನಾನು ಲಿಂಕೆಲ್ಲ ಕೊಟ್ಟಿಲ್ಲ, because ಮೊದಲು ನನ್ನ ಯೂನಿವರ್ಸಿಟಿ, ನಾನು ಎರಡನೇ PhD ಮಾಡಿದ್ದಂಥ ಯೂನಿವರ್ಸಿಟಿ ಏನಿದೆ ಅಲ್ಲಿ ನನ್ನ ಗೈಡ್ಸ್, ಮೆಂಟರ್ಸ್ ಸಮ್ಮುಖದಲ್ಲಿ ಇದನ್ನು ಆಶೀರ್ವಾದ ತೊಗೊಂಡು ರಿಲೀಸ್ ಮಾಡಿ ಇದನ್ನೊಂದು ಇಂಟರ್ನ್ಯಾಷನಲ್ ಲೆವೆಲ್ಗೆ ಯಾವ ರೀತಿ ನಮ್ಮ ದೇಶದ ಒಂದು ರಿಸರ್ಚನ್ನು ತೊಗೊಂಡು ಹೋಗೋಕ್ಕೆ ನನ್ನ ಕೈಲಿ ಪ್ರಯತ್ನ ಮಾಡೋಕ್ಕಾಗುತ್ತೋ ಅದೆಲ್ಲ ಮಾಡಿಕೊಂಡು ಬರ್ತೀನಿ ಖಂಡಿತ. ಆಗ ನಿಮಗೆ ಲಿಂಕ್ ಕೂಡ ಕೊಡ್ತೀನಿ ಕನ್ನಡ ಅಥವಾ ಇಂಗ್ಲೀಷ್ ಬುಕ್ ತೊಗೊಳಕ್ಕೆಲ್ಲ. ಈಗ ಒಂದು ಜನ್ಮ ತಾಳ್ತಾ ಇದೆ ಅನ್ನುವಂಥ ಒಂದು ಫೇಸಲ್ಲಿದೆ ಅಂತ ಅಂದ್ಕೊಳ್ಳಿ ಇವಾಗ ಸದ್ಯಕ್ಕೆ. ಬಟ್ ನಿಮ್ಗೆ ಏನು ಅನ್ನಿಸ್ತಾ ಇದೆ, how excited are you about the book ಅಂತ ಹೇಳಿ. And yes, next upcoming workshops ಬಗ್ಗೆ ಹೇಳಬೇಕು ಅಂತಂದರೆ, ಮ್ಯಾನಿಫೆಸ್ಟೇಷನ್ ಹೊಸ ಬ್ಯಾಚ್ ನವೆಂಬರ್ 2 ಇರುತ್ತೆ.
ಆ್ಯಂಡ್ ನಿಮಗೆ ಗೊತ್ತಿರೋ ಹಾಗೆ ನಾನು ನನ್ನ ಹೈಯರ್ ಎಜುಕೇಷನ್ನ ಇದೇ ಟಾಪ್ ಯೂನಿವರ್ಸಿಟಿಲಿ ಮಾಡಬೇಕು, ಇದೇ ದೇಶದಲ್ಲಿ ಮಾಡಬೇಕು ಅನ್ನೋದ್ರಿಂದ ಹಿಡಿದು ಮತ್ತೆ ಬುಕ್ ಲಾಂಚಿಗೂ ಮತ್ತೆ ನನ್ನ ಯೂನಿವರ್ಸಿಟಿ ಮೂಲಕ ಇದಾಗಬೇಕು ಅಂಥೇಳಿ ನಾನು ಮ್ಯಾನಿಫೆಸ್ಟ್ ಮಾಡಿದ್ದು. ಇದು ನಿಜ ಹೇಳಬೇಕು ಅಂದರೆ, ಪ್ರಾಮಾಣಿಕವಾಗಿ ಹೇಳಬೇಕು ಅಂದರೆ. ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ಅಮೆರಿಕದಲ್ಲಿ ಗೌರ್ಮೆಂಟ್ ಚೇಂಜ್ ಆಗೋದಂತ ತುಂಬ ಜನಕ್ಕೆ ವೀಸಾ ಎಲ್ಲ ಇದಾಗ್ತಾಯಿತ್ತು. ಬಟ್ ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ ಒಂಥರ ಮ್ಯಾಜಿಕ್ ಥರ ಇದು ನಡೆದು ಹೋಯಿತು. ಸೊ <laughs> ನನ್ನ ಟೀಚರ್ಸ್ ಜೊತೆಯಲ್ಲಿ, ನನ್ನ ಯೂನಿವರ್ಸಿಟಿಯ ಒಂದು ಫ್ಯಾಮ್ಲಿ ಜೊತೆಯಲ್ಲಿ ನಾನು ಇವಾಗ ಇದ್ದೀನಿ. ತುಂಬಾ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ ಈ ಕೆಲಸದ ಬಗ್ಗೆ ನನಗೆ. ನಿಮ್ಮೆಲ್ಲರ ಆಶೀರ್ವಾದ ಅಷ್ಟು ದೊಡ್ಡದಾಗಿದೆ. Thank you. ಹೀಗೆ ಪ್ರೀತಿ ಆಶೀರ್ವಾದ ಕಳಿಸ್ತಾ ಇರಿ. ಖಂಡಿತ ನಮ್ಮ ಡ್ರೀಮ್ ಲೈಫನ್ನು ನಾವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಬಹುದು. ನಾನು ಸುಮಾರು ಸತಿ ಹೇಳಿದ್ದೀನಿ, ನಾನೇ ಅದಕ್ಕೆ ನನ್ನ ಜೀವನವನ್ನೇ, ಅಫ್ಕೋರ್ಸ್ ನನಗೆ ಲಕ್ಷಾಂತರ ಜನ ಫಾಲೋವರ್ಸ್ ಇರಬಹುದು, ಸ್ಟೂಡೆಂಟ್ಸ್ ಇರಬಹುದು, ಸಾವಿರಾರು ಜನ ಟೆಸ್ಟಿಮೋನಿಯಲ್ಸ್ ಕೊಟ್ಟಿರ್ಬೋದು, but the best person to give a testimonial is myself. So ಯಾವ ಥರ ಹಂತ ಹಂತವಾಗಿ ನಮಗೆ ಬೇಕಾದ್ರೆ ಇನ್ನೇನು ಕೇಳ್ತೀವಪ್ಪ ಅಪ್ಪಪ್ಪ ಅಂದರೆ, ನಾವು ಈಗ ಮ್ಯಾನಿಫೆಸ್ಟ್ ಮಾಡಬೇಕು ಅಂದರೆ ಒಂದು ಆರೋಗ್ಯ, ಶಾಂತಿ, ಪ್ರೀತಿ, ಮಕ್ಕಳು, ಮನೆ, ಒಡವೆ, ಸೈಟು, ಅದು ಇದು, ವೀಸಾ, ಈ ಥರನೇ ಇರುತ್ತೆ ಅಲ್ವಾ? ಫಾರಿನ್ಗೆ ಹೋಗೋದು ಏನೋ ಒಂದು ಈ ಥರದ್ದೇ ಇರುತ್ತೆ. ಸೊ ಖಂಡಿತ ಸಾಧ್ಯ ಆಗುತ್ತೆ. ಬಟ್ ಆಂತರಿಕವಾಗಿ ಆಧ್ಯಾತ್ಮಿಕ ಬೆಳವಣಿಗೆನ ಮ್ಯಾನಿಫೆಸ್ಟ್ ಮಾಡೋಕ್ಕೆ ನಿಮ್ಮ ಹಾರ್ಡ್ ವರ್ಕ್ ಬೇಕಾಗುತ್ತೆ. ಅದಕ್ಕೆ ಅಲ್ವಾ ನಾವಿರೋದು, ಅದಕ್ಕೆ ಅಲ್ವಾ ನಾವು ಉಚಿತವಾಗಿ ಪ್ರತಿ ಹುಣ್ಣಿಮೆ ಅಭ್ಯಾಸ ಮತ್ತು ಹಲವಾರು ಈ ಥರದ ಸೇಕ್ರೆಡ್ ಸಂದರ್ಭದಲ್ಲಿ ಉಚಿತವಾಗಿ ಧ್ಯಾನ ಮಾಡಿಸೋದು. ಸೊ ಮ್ಯಾನಿಫೆಸ್ಟೇಷನ್ ಬ್ಯಾಚ್ 7 ಅಂದರೆ ಹೊಸ ಬ್ಯಾಚ್ ಅದು. ಕಳೆದ 2 ತಿಂಗಳಲ್ಲೇ 21ನೇ ಕೋರ್ಸಲ್ಲಿ 7-8 ಬ್ಯಾಚ್ ಮಾಡಿದ್ದೀವಿ. 7th batch link ಡೀಟೇಲ್ಸಲ್ಲಿದೆ, ಕಮೆಂಟ್ ಬಾಕ್ಸಲ್ಲಿದೆ, ಡಿಸ್ಕ್ರಿಪ್ಷನ್ ಇದೆ. ನೀವು ನೆಕ್ಸ್ಟ್ ಬ್ಯಾಚಿಗೆ ಯಾರೆಲ್ಲ ಇನ್ನೂ ಸೇರ್ಕೊಂಡಿಲ್ಲ ದಯವಿಟ್ಟು ಸೇರ್ಕೊಳ್ಳಿ. ಇಷ್ಟು ಸಾವಿರಾರು ಜನ ಇದರಿಂದ ಒಳ್ಳೇದಾಗಿದೆ ಅಂತ ಹೇಳಿದ್ಮೇಲೆ ಇನ್ಯಾಕೆ ವೇಟ್ ಮಾಡ್ತಾ ಇದ್ದೀರಾ? 21 ಡೇಸ್ ಕ್ಲಾಸ್ ಇದು. ನಾನು ಅಫ್ಕೋರ್ಸ್ ಬೇಗ ಪ್ರೀ ಬುಕ್ ಆಗೋಗುತ್ತೆ. ಸೊ ನೀವು ಸೇರ್ಕೊಳ್ಳಿ. ನಾನು ಮತ್ತೆ ಇಂಡಿಯಾಗೆ ಬಂದಮೇಲೆ ಫಸ್ಟ್ ಡೇ ಲೈವಿಂದ ಮತ್ತೆ ಆ ಪ್ರೋಗ್ರಾಮ್ನ ಶುರು ಮಾಡ್ತೀನಿ. ಸೊ ನವೆಂಬರ್ 2 ಇರುತ್ತೆ batch 7 manifestation 21 days magic program, ಮರಿಬೇಡಿ. ಸೊ ಬನ್ನಿ, let's meditate together. ಆರಾಮವಾದ ಭಂಗಿಯಲ್ಲಿ ಕುಳಿತುಕೊಳ್ಳಿ. ಮೃದುವಾಗಿ ನಿಮ್ಮ ಕಣ್ಗಳನ್ನು ಮುಚ್ಚಿ. ಈಗ ನಿಧಾನವಾಗಿ ನಿಮ್ಮ ಸಂಪೂರ್ಣ ಗಮನವನ್ನು ನಿಮ್ಮ ಸಹಜವಾದ ಉಸಿರಾಟಕ್ಕೆ ವರ್ಗಾಯಿಸುತ್ತಾ ನಿಧಾನವಾಗಿ ಅನ್ಯರಿಂದ ಯಾವೆಲ್ಲ ನಕಾರಾತ್ಮಕ ಭಾವನೆಗಳು, ಸಮಸ್ಯೆಗಳು, ಕಿರಿಕಿರಿಗಳು, ಒತ್ತಡಗಳು, ಬೇಸರ, ನೋವು, ಅಸಮಾಧಾನಗಳನ್ನು ನೀವು ಮತ್ತು ನಿಮ್ಮ ಶಕ್ತಿ ವಲಯವು ಸ್ವೀಕರಿಸಿದೆಯೋ ಅಥವಾ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಆಹ್ವಾನ ಮಾಡಿದೆಯೋ ಅದೆಲ್ಲದರ ನಕಾರಾತ್ಮಕ ಅಂಶಗಳ ಬಗ್ಗೆ ಹಾಗೂ ಅಂತಹ ಕೆಟ್ಟ ಪ್ರಭಾವಗಳ ಬಗ್ಗೆ ನಿಧಾನವಾಗಿ, ಸೂಕ್ಷ್ಮವಾಗಿ, ಸಮಾಧಾನವಾಗಿ ಗಮನವಹಿಸಿ. ಈಗ ಆ ಎಲ್ಲ ನಕಾರಾತ್ಮಕ ಅಂಶಗಳ ಅನುಭವವನ್ನು ಒಂದಾದ ಮೇಲೊಂದು ನಿಧಾನವಾಗಿ ವಿವಿಧ ಬಣ್ಣಗಳ ರೂಪದಲ್ಲಿ ನೋಡುವ ಪ್ರಯತ್ನವನ್ನು ಮಾಡೋಣ. ಆತ್ಮೀಯರೇ, ನಿಮ್ಮೆಲ್ಲರಿಗೂ ಈಗಾಗಲೇ ತಿಳಿದಿರುವ ಹಾಗೆ ಕೆಟ್ಟ ಪ್ರಭಾವವು ನಮಗೆ ಅನ್ಯರಿಂದ ಬರುತ್ತಿದ್ದರೂ ಸಹ ನಾವೇಕೆ ಆ ರೀತಿಯಾದ ನಕಾರಾತ್ಮಕ ಅಂಶಗಳಿಗೆ ನಮ್ಮನ್ನು ನಾವು ತೆರೆದಿಟ್ಟಿದ್ದೇವೆ ಎಂಬುವ ಅತ್ಯಂತ ಮುಖ್ಯವಾದ ಪ್ರಶ್ನೆಯ ಕಡೆಗೆ ನಾವು ಗಮನವಹಿಸಬೇಕಾಗಿದೆ. ಆದ್ದರಿಂದ ನಿಧಾನವಾಗಿ ನಿಮ್ಮೊಳಗೆಯೇ ಅನ್ಯರಿಂದ ಬಂದ ಭಯದ ಶಕ್ತಿಯು ಕಪ್ಪನೆಯ ಛಾಯೆಯ ರೀತಿ ಅಥವಾ ಬಣ್ಣದ ರೀತಿ ನಿಮ್ಮ ದೇಹದ ಯಾವುದಾದರೂ ಒಂದು ಜಾಗದಲ್ಲಿ ಇರುವ ಹಾಗೆ ಮಾನಸಿಕವಾಗಿ ಕಲ್ಪಿಸಿಕೊಳ್ಳಿ ಅಥವಾ ಈ ಕ್ಷಣದಲ್ಲಿ ಒಂದು ಸಣ್ಣ ಊಹೆಯನ್ನು ಮಾಡಿ. ನಿಮಗೆ ಸೂಕ್ಷ್ಮವಾದ ಅತೀಂದ್ರಿಯ ಶಕ್ತಿ ಇಲ್ಲದಿದ್ದರೂ ಸಹ ಕೇವಲ ಒಂದು ಸಣ್ಣ ಊಹೆ ಅಥವಾ ಕಲ್ಪನೆಯನ್ನೂ ಸಹ ಮಾಡಬಹುದಾಗಿದೆ. ಆತ್ಮೀಯರೇ, ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಆತ್ಮಬಂಧುಗಳೆಲ್ಲ ಈ ಸತ್ಸಂಗದಲ್ಲಿ ಹುಣ್ಣಿಮೆಯ ಧ್ಯಾನದಲ್ಲಿ ಭಾಗವಹಿಸುತ್ತಿರುವುದರಿಂದ ನೀವು ಊಹೆ ಮಾಡುವ ಮಾಹಿತಿಯು ನಿಮಗೆ ಒಂದು ಚಿಕಿತ್ಸಕ ಶಕ್ತಿಯಾಗಿ ಆರೋಗ್ಯಕರವಾದ ರೀತಿಯಲ್ಲಿ ಇದರ ಲಾಭವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಆದ್ದರಿಂದ ಕಲ್ಪಿಸಿಕೊಳ್ಳಲು, ಊಹೆ ಮಾಡಲು ದಯವಿಟ್ಟು ಹಿಂಜರಿಯಬೇಡಿ. ಈಗ ನಿಧಾನವಾಗಿ ಮತ್ತೊಂದು ನಕಾರಾತ್ಮಕ ಭಾವನೆಯನ್ನು ಮನಸ್ಸಿನಲ್ಲಿ ಮೂಡಿಸಿಕೊಳ್ಳುತ್ತಾ ಅನ್ಯರಿಂದ ಆದ ಮೋಸದ ಅನುಭವವನ್ನು ಒಮ್ಮೆ ಮನಸ್ಸಿನಲ್ಲಿ ಸೂಕ್ಷ್ಮವಾಗಿ ಮೂಡಿಸಿಕೊಳ್ಳುತ್ತಾ ಆ ಮೋಸದ ನಕಾರಾತ್ಮಕ ಅನುಭವವು ಬೂದಿ ಬಣ್ಣದಲ್ಲಿ ನಿಮ್ಮ ದೇಹದ ಯಾವುದಾದರೂ ಒಂದು ಭಾಗದಲ್ಲಿ ಆವರಿಸಿರುವ ಹಾಗೆ ಕಲ್ಪಿಸಿಕೊಳ್ಳಿ. ಹೀಗೆ ನಿಧಾನವಾಗಿ ಗಾಢವಾದ ಬಣ್ಣಗಳಲ್ಲಿ ನಿಮ್ಮ ಜೀವನದಲ್ಲಿ ನಿಮಗೆ ಅನ್ಯರಿಂದ ಆದ ನಿರ್ದಿಷ್ಟವಾದ ನೋವು, ಮೋಸ, ಅಸಮಾಧಾನ, ಕಿರಿಕಿರಿಯ ಭಾವನೆಗಳನ್ನು ಗಾಢವಾದ ಬಣ್ಣಗಳ ರೀತಿಯಲ್ಲಿ ಮಾನಸಿಕವಾಗಿ ಕೆಲವು ನಿಮಿಷಗಳ ಕಾಲ ಕಲ್ಪಿಸಿಕೊಳ್ಳಿ.
ಕಪ್ಪು, ಬೂದಿ ಬಣ್ಣ ಅಥವಾ ನಕಾರಾತ್ಮಕ ಭಾವನೆಯನ್ನು ಸುಲಭವಾಗಿ ಮೂಡಿಸಬಹುದಾದಂತಹ ಕಂದು ಬಣ್ಣಗಳು ನಿಮ್ಮೊಳಗೆ ಆ ನಕಾರಾತ್ಮಕ ಭಾವನೆಯ ನೆನಪನ್ನು ಮತ್ತೆ ಮರುಕಳಿಸುತ್ತಾ ಭಯ, ಅಸಮಾಧಾನ, ಕಿರಿಕಿರಿಯ ಭಾವನೆಗಳನ್ನು ಇತರರಿಂದ ಸ್ವೀಕರಿಸಿದ್ದರೂ ಯಾವ ರೀತಿ ಆ ನೋವಿನ, ಅನ್ಯಾಯದ, ಅಸಮಾಧಾನದ ಶಕ್ತಿಯು ನಿಮ್ಮೊಳಗೆ ಆವರಿಸಿದೆ ಎಂದು ಕಲ್ಪಿಸಿಕೊಳ್ಳುತ್ತಾ ನಿಧಾನವಾಗಿ ಈಗ ಈ ಶರನ್ನವರಾತ್ರಿಯ ಸುಂದರವಾದ ಅನುಭವದ ನಂತರ ಬರುವ ಶರತ್ ಹುಣ್ಣಿಮೆಯ ಈ ಸುಸಂದರ್ಭದಂದು ಸೂಕ್ಷ್ಮವಾಗಿ ಸ್ವಯಂ ಪ್ರೀತಿಯಿಂದ ಜಾಗೃತವಾಗಿ ನೀವು ಆ ಎಲ್ಲ ಬಣ್ಣಗಳ ಜಾಗದಲ್ಲಿ ಪ್ರಕಾಶಮಾನವಾದ ಶಾಂತಿಯನ್ನು ಪ್ರತಿಬಿಂಬಿಸುವ ಪೂರ್ಣಚಂದ್ರನಿಂದ ಧಾರಾಕಾರವಾಗಿ ಹರಿಯುತ್ತಿರುವ ಪ್ರಕಾಶಮಾನವಾದ ಬಿಳಿಯ ಬೆಳಕಿನ ಶಾಂತಿಯ ಶಕ್ತಿಯನ್ನು ಆ ಎಲ್ಲ ನಕಾರಾತ್ಮಕ ಭಾವನೆಗಳನ್ನು ಪ್ರತಿಬಿಂಬಿಸುವ ಬಣ್ಣಗಳ ಜಾಗದಲ್ಲಿ ತುಂಬುವ ಪ್ರಯತ್ನವನ್ನು ಮಾಡಿ. ಅನ್ಯರಿಂದ ಭಯ, ಅಸಮಾಧಾನ, ದುಃಖ, ಸೇಡು, ಕೋಪ ಮತ್ತು ಅನ್ಯಾಯದ ಅನುಭವವನ್ನು ಸ್ವೀಕರಿಸಿದ್ದರೂ ಸಹ ನಾನು ನನ್ನೊಳಗೆ ಅದನ್ನು ಆಧ್ಯಾತ್ಮಿಕವಾಗಿ ಜಾಗೃತವಾಗಿ ಪರಿಗಣಿಸುತ್ತಾ ಇದು ನನಗೆ ಪೂರ್ವ ಜನ್ಮದ ನಕಾರಾತ್ಮಕ ಅಂಶಗಳಿಂದ ಬಿಡುಗಡೆ ಮಾಡಲೇ ಬಂದಿದೆ ಎಂದು ಘೋಷಿಸುತ್ತಾ ಈ ಜನ್ಮದ ಅತ್ಯಂತ ಪ್ರಮುಖ ಪಾಠಗಳನ್ನು ಈ ಅನುಭವಗಳು ಕೊಟ್ಟಿದೆ ಎಂದು ಅರ್ಥ ಮಾಡಿಕೊಳ್ಳುತ್ತಾ ಆ ಎಲ್ಲ ಜಾಗದಲ್ಲಿ ಚಂದ್ರನ ಪ್ರಕಾಶಮಾನವಾದ ಚಿಕಿತ್ಸಕ ಬಿಳಿಯ ಬೆಳಕನ್ನು ಶಾಂತಿಯನ್ನು ತುಂಬುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳುತ್ತಾ ಬನ್ನಿ. ದ್ವೇಷ ಕೊಟ್ಟವರಿಗೆ, ಮೋಸ ಕೊಟ್ಟವರಿಗೆ, ನೋವು ಕೊಟ್ಟವರಿಗೆ ಬಿಡುಗಡೆ ಮಾಡುತ್ತಾ ನಿಮ್ಮ ಹೃದಯದಿಂದ ಅವರೆಲ್ಲರಿಗೂ ಭಗವಂತನು ಅರಿವನ್ನು ಮೂಡಿಸಲಿ ಎಂದು ಪ್ರಾರ್ಥಿಸುತ್ತಾ ನಿಮ್ಮೊಳಗೆ ಆ ಅನುಭವವನ್ನು ಶಾಂತಿಯಲ್ಲದೆ ಇನ್ನು ಯಾವ ರೀತಿಯಲ್ಲೂ ನೋಡುವುದಿಲ್ಲ ಎಂದು ಸ್ಪಷ್ಟವಾಗಿ ಘೋಷಿಸುತ್ತಾ ಪ್ರಕಾಶಮಾನವಾದ ಬಿಳಿ ಬೆಳಕನ್ನು ನಿಮ್ಮ ಹೃದಯದಲ್ಲಿ ಅಣು ಅಣುವಿನಲ್ಲಿ ಆವರಿಸಲು ಬಿಡಿ.
ಇನ್ನು ಈ ಸುಂದರವಾದ ಶರತ್ ಹುಣ್ಣಿಮೆಯ ಸುಸಂದರ್ಭದಲ್ಲಿ ಆ ಜಗನ್ಮಾತೆಯ, ಭಗವತಿಯ ಪ್ರೀತಿಯ ಬೆಳಕು ಗುಲಾಬಿ ಬಣ್ಣದಲ್ಲಿ ಯಾವುದೇ ಕಾರಣಗಳಿಗೆ ನೀವು ಆ ರೀತಿಯಾದ ಸೇಡು, ಸಿಟ್ಟು, ಮೋಸ, ಅನ್ಯಾಯ ಅಥವಾ ನಕಾರಾತ್ಮಕ ಭಾವನೆಗಳನ್ನು ಇತರರಿಂದ ಸ್ವೀಕರಿಸಿದ್ದರೂ ಸಹ ಮಗುವೊಂದು ಆಟದ ಮೈದಾನದಲ್ಲಿ ತನ್ನ ಬಟ್ಟೆಯನ್ನು, ತನ್ನ ಮೈಯನ್ನು ಕೊಳಕು ಮಾಡಿಕೊಂಡು ಬಂದಾಗ ತಾಯಿಯು ಮುದ್ದಾಗಿ ಹೇಗೆ ಸ್ನಾನ ಮಾಡಿಸಿ ಅಲಂಕಾರ ಮಾಡಿ ಮಗುವನ್ನು ಮತ್ತೆ ಆ ಸುಂದರವಾದ ಪ್ರಕಾಶಮಾನವಾದ ಹೊಳೆಯುವ ಹಾಗೆ ಮಾಡುತ್ತಾಳೋ, ಅದೇ ರೀತಿ ಆ ಜಗನ್ಮಾತೆಯು ಈ ಜೀವನದ ಆಟದ ಮೈದಾನದಲ್ಲಿ ಅಜಾಗರೂಕತೆಯಿಂದ, ಅಜ್ಞಾನದಲ್ಲಿ ಮೈಲಿಗೆ ಆದ ನಮ್ಮ ಮೈಮನವನ್ನು, ಪ್ರಭೆಯನ್ನು ಶುದ್ಧೀಕರಣ ಮಾಡುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳುತ್ತಾ ಗುಲಾಬಿ ಮತ್ತು ಬಿಳಿಯ ಬೆಳಕಿನ ಈ ಬಣ್ಣವು ನಿಮ್ಮ ಅಣು ಅಣುವನ್ನು ಆವರಿಸಿದ್ದು ನಿಮ್ಮೊಳಗೆ ಹೊರಗಿನ ಪ್ರಪಂಚದಿಂದ ಸ್ವೀಕರಿಸಿದ ಎಲ್ಲ ಶಕ್ತಿಯು ಪ್ರೀತಿ, ಬೆಳಕು, ಜ್ಞಾನ ಮತ್ತು ಅರಿವಾಗಿ ಪರಿವರ್ತನೆಗೊಳ್ಳುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳುತ್ತಾ ಇದೇ ರೀತಿಯ ಶಕ್ತಿಗಳನ್ನು ಪ್ರತಿ ಅನುಭವದಲ್ಲೂ ಪ್ರತಿ ವ್ಯಕ್ತಿಯಿಂದಲೂ ಈ ಕ್ಷಣದಿಂದ ನಾನು ಸ್ವೀಕರಿಸುತ್ತೇನೆ. ಇದಲ್ಲದೆ ಬರುವ ಯಾವ ಶಕ್ತಿಯು ನನ್ನದೆಲ್ಲವೆಂದು ಘೋಷಿಸುತ್ತಾ ಆನಂದದಲ್ಲಿ ಹುಣ್ಣಿಮೆಯ ಚಂದ್ರನಿಗೆ, ಪ್ರಕೃತಿಗೆ, ಜಗನ್ಮಾತೆಗೆ, ನಿಮ್ಮ ಆತ್ಮಕ್ಕೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಸಂತೋಷದಿಂದ ಕಣ್ಬಿಟ್ಟು ಆನಂದದಿಂದ ಹೊರಬನ್ನಿ. ಧನ್ಯವಾದಗಳು.
ಸರಸ್ವತಿ ಮನೋಹರಿ ಶಂಕರಿ ಸದಾನಂದ ಲಹರಿ ಗೌರಿ. ಸರಸ್ವತಿ ಮನೋಹರಿ ಶಂಕರಿ ಸದಾನಂದ ಲಹರಿ ಗೌರಿ. ಸರಸಿರುಹಾಕ್ಷಿ ಸದಾಶಿವ ಸಾಕ್ಷಿ ಕರುಣಾ ಕಟಾಕ್ಷಿ ಪಾಹಿ ಕಾಮಾಕ್ಷಿ. ಸರಸಿರುಹಾಕ್ಷಿ ಸದಾಶಿವ ಸಾಕ್ಷಿ ಕರುಣಾ ಕಟಾಕ್ಷಿ ಪಾಹಿ ಕಾಮಾಕ್ಷಿ. ಮುರಹರಿ ಸೋದರಿ ಮುಖ್ಯ ಕೌಮಾರಿ ಮೂಕವಾಕ್ ಪ್ರದಾನ ಕರಿ ಮೋದ ಕರಿ ಸರಸ್ವತಿ ಮನೋಹರಿ ಶಂಕರಿ ಸದಾನಂದ ಲಹರಿ ಗೌರಿ. ಅಕಾರಾದ್ಯಕ್ಷರ ಸ್ವರೂಪಿಣಿ ಅಂತಃಕರಣ ರೂಪೇಕ್ಷು ಚಾಪಿಣಿ ಪ್ರಕಾಶ ಪರಮಾದ್ವೈತ ರೂಪಿಣಿ ಪರೇ ತ್ರಿಪುರ ಸುಂದರಿ ತಾಪಿನಿ ಪ್ರಕಲ್ಪಿತ ಪ್ರಪಂಚ ಪ್ರಕಾಶಿನಿ ಪ್ರಸಿದ್ಧ ಗುರುಗುಹ ಜನನಿ ಪೋಷಿಣಿ ವಿಕಲ್ಪ ವಿಶ್ವ ವಿಶ್ವ ವಿಶ್ವಾಸಿನಿ ವಿಜಯ ಕಾಂಚಿ ನಗರ ನಿವಾಸಿನಿ ಸರಸ್ವತಿ ಮನೋಹರಿ. ಪ್ರಕಲ್ಪಿತ ಪ್ರಪಂಚ ಪ್ರಕಾಶಿನಿ ಪ್ರಸಿದ್ಧ ಗುರುಗುಹ ಜನನಿ ಪೋಷಿಣಿ ವಿಕಲ್ಪ ಜಟಿಲ ವಿಶ್ವ ವಿಶ್ವಾಸಿನಿ ವಿಜಯ ಕಾಂಚಿ ನಗರ ನಿವಾಸಿನಿ ಸರಸ್ವತಿ ಮನೋಹರಿ ಶಂಕರಿ ಸದಾನಂದ ಲಹರಿ ಗೌರಿ.